ನಾನು ಸ್ವಲ್ಪ ಕ್ಲಿಯರ್ ಮಾಡೋಕ್ಕೆ ಇಷ್ಟಪಟ್ಬಿಡ್ತೀನಿ.
ಹೇಳಿ ಸರ್.
ಇಲ್ಲಿ ಈ ರಾಜ್ಯದ ಒಂದು ಪ್ರಜೆಯಾಗಿ, ಈ ದೇಶದ ಒಬ್ಬ ಪ್ರಜೆಯಾಗಿ, ನಮ್ಮ ರಾಜ್ಯಕ್ಕೆ ಅನ್ಯಾಯ ಆದಾಗ ಯಾವ ಪಾರ್ಟಿ ಮಾಡಿದ್ರು ನಂದು ಇದೇ ಮಾತು.
ಎಲ್ಲರೂ ಹೌದು.
5,700 ಕೋಟಿ ಚಿಲ್ಲರೆ ವಿಚಾರ ಇದು. ಇದು ಯಾವುದ್ರ ವಿಚಾರ ಅಂತ ಹೇಳಿದ್ರೆ ಅನುದಾನದ ವಿಚಾರ ಇದು. ಎಲ್ಲರೂ ಯಾವ ಲೆಕ್ಕ ಮಾತಾಡ್ತಿದ್ದಾರೆ ಅಂದರೆ GST ನಷ್ಟ ಕೊರತೆ ವಿಚಾರ 5 ವರ್ಷ ಕೇಳಿದ್ವಿ, 6 ವರ್ಷ ಕೇಳಿದ್ವಿ, ಇವ್ರು ನೋಡಿ 2023-24 ಕೇಳ್ತಾರೆ ಅಂತ ಅಲ್ಲ. ಅದು ಬರಬೇಕಾಗಿರೋ ಹಣ 15th finance commission ಇರ್ತಕ್ಕಂಥ ಹಣ ಬರೀ ನಮ್ಮ ರಾಜ್ಯದ ಮಾತ್ರ ಬಾಕಿ ಉಳಿಸ್ಕೊಂಡಿಲ್ಲ, ತೆಲಂಗಾಣದ್ದು ಬಾಕಿ ಇದೆ.
ಮತ್ತೆ ಹೆಂಗೆ ಕರ್ನಾಟಕಕ್ಕೆ ಅನ್ಯಾಯವಾಗಿದೆ ಮಲತಾಯಿ ಧೋರಣೆ ಅಂತ ಯಾಕೆ ಹೇಳ್ತಾರೆ?
ಮೇಡಮ್ ಮೇಡಮ್ ಒಂದು ನಿಮಿಷ, ಮೇಡಮ್,
ಮಾನ್ಯ ಸಿದ್ದರಾಮಯ್ಯ ಮಲತಾಯಿ ಧೋರಣೆ ಅಂತ ಯಾಕೆ ಹೇಳ್ತಾರೆ?
ಅವ್ರು ಹೇಳಕ್ ಕೇಳಿ ಫಸ್ಟ್
ನೀವು ಈಗ
ಅಯ್ಯೋ ಮೇಡಮ್,
ಒಂದ್ಸಲ.
ಮಾತಾಡೋದಾದ್ರೆ ನಾನು
ನೀವು
ಇಲ್ಲ ನಿಮಗೆ ಆಯ್ತಾ
ಮಾತಾಡಲ್ಲ ಮೇಡಮ್, ನಾನು ಹಿಂಗೆ ಮಾತಾಡಿದ್ರೆ ನಾನು ಮಾತಾಡಲ್ಲ ಮೇಡಮ್.
ಡೈವರ್ಟ್ ಮಾಡಕ್ ಹೋಗ್ಬೇಡಿ.
ಸರ್?
ಓಕೆ,
ನಾನು ಮೋಸ್ಟ್ಲಿ
ಒಂದು ನಿಮಿಷ ಮೇಡಮ್, ನೀವು
ಇವಾಗ ಇಲ್ಲಿ
ನಿಮ್
ಹೇಳಿದ್ರಿ ಕೌಂಟ್ರ್ ಏನಾದರೂ ಕೊಡಿ ಅಂತ ಕೇಳಿದ್ರಿ. ಇದು ಕೌಂಟ್ರ್ ಅಲ್ಲ ಮೇಡಮ್, ಕರ್ನಾಟಕದ ಸಂಕಟ ಮಾತಾಡ್ತಾ ಇದ್ದೀನಿ ನಾನು. ಕೌಂಟ್ರ್ ಕೊಡೋಕೆ ನಾವು ಯಾರು ಮೇಡಮ್ ಇಲ್ಲಿ? ನಮ್ಮ ಕೌಂಟ್ರ್ ಕೊಡೋಕ್ಕಲ್ಲ ಈ ಡಿಬೇಟ್ ಮಾಡ್ತೀರ.
ಖಂಡಿತ ಸರ್, ಅದನ್ನು ಅವರು ಅದನ್ನು ಆಡ್ ಮಾಡಿಲ್ವಾ ಅದರಲ್ಲಿ ಅಂತ ಹೇಳಿ ಸರ್.
ನೋಡಿ ಮೇಡಮ್, ನೋಡಿ ಮೇಡಮ್, ನೀವು ನೋಡಿ ನೋಡಿ ಮೇಡಮ್, ಮೇಡಮ್ ಗದ್ದಲ ಮಾಡೋದ್ರಿಂದ, ವಿಷಯಾಂತರ ಮಾಡೋದ್ರಿಂದ ಯಾರಿಗೂ ಯಾವ
ಎಲ್ಲಿ ಕ್ಲಾರಿಟಿ ಕೊಡಿ ಸರ್, ಅದನ್ನ ಆಡ್ ಮಾಡಿಲ್ವಾ ಅಂತ ಹೇಳಿ ಸರ್. ರಮಾಕಾಂತ್, ನಾನು ಗದ್ದಲ ಮಾಡ್ತಾ ಇಲ್ಲ, ಅದನ್ನ ಅವರು ಅದರಲ್ಲಿ ಆಡ್ ಮಾಡಿದಾರ ಇಲ್ವಾ ಹೇಳಿ. ನೀವು ಇಲ್ಲ ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ.
ನೋಡಿ ಮೇಡಮ್, ನೋಡಿ ಇಲ್ಲ ಮೇಡಮ್, ನಾನು ನಿಮಗೆ ಆ ಪುಟ ತರಿಸಿ ನಿಮ್ಗೆ ಮುಂದೆ ತೋರಿಸ್ತೀನಿ ಮೇಡಮ್.
ಅದನ್ನ ಅವರು
ಈಗ
ತೋರಿಸ್ತೀರಿ. ಹೌದು,
14ನೇ ಫೈನಾನ್ಸ್ ಇದ್ರದ್ದು
ಆ ಪುಟ ತರಿಸಿ 15th finance commission ಪುಟ ತರಿಸಿ ನಾನು ನಿಮಗೆ ಈಗ ಪ್ರೆಸೆಂಟ್ ಮಾಡ್ತೀನಿ ಮೇಡಮ್.
ಆಯ್ತು.
ನಿಮ್ಮನ್ನು
15 ಫೈನಾನ್ಸ್ ಕಮಿಷನ್ ಅಲ್ಲಿ ನಷ್ಟ ಆಗಿದೆ ಅಂತ ಹೇಳ್ತಾರಲ್ಲ, ಇದಕ್ಕೂ ಉತ್ತರ ಕೊಡಿ.
ನಷ್ಟ ಅಲ್ಲ ಮೇಡಮ್, ಕೊರತೆ
ಮೇಡಮ್,
ನಷ್ಟ ಏನಿಲ್ಲ ಮೇಡಮ್,
ಆಗಿರೋದು.
24-25 ಬಂತ
ನೀವು ವಿಷಯನ
ಕೊರತೆಗೂ ನಷ್ಟಕ್ಕೂ ವ್ಯತ್ಯಾಸ ಇದೆ.
ಅಲ್ಲ, ಅವ್ರು ಯಾಕೆ ಮತ್ತೆ ಅದನ್ನ ಆತರ ಹೇಳ್ತಾರೆ ಅವರು?
ಮೇಡಮ್ ಇದು ನೋಡಿ ನೋಡಿ ಮೇಡಮ್, ಈ ಥರ ಮಾತಾಡಿದ್ರೆ ಇದು ಎಕನಾಮಿಕ್ ಡಿಬೇಟ್ ಆಗಲ್ಲ ಇದು.
ಸರ್ ಇದು ಸರ್ ನಮ್ಮ ರಾಜ್ಯ, ಒಂದೇ ಒಂದು ಸೆಕೆಂಡ್ ಸರ್, ನಾನು ರಾಜಕೀಯ ಮಾತಾಡೋದಿಲ್ಲ.
ಅಷ್ಟೊಂದು ನಾನು ರಾಜಕೀಯದ ಮಾತಾಡ್ತಿಲ್ಲ ಸರ್ ಇಲ್ಲಿ, ನಾನು ರಾಜಕೀಯ ಟಚ್ಚೇ ಮಾಡಕ್ಕೆ ಹೋಗ್ತಿಲ್ಲ
ನಾನು ಯಾವುದೇ ಸರ್
ಸರ್ ಅದನ್ನು ಕ್ಲಾರಿಟಿ ಕೊಡಿ ಸರ್,
ನಾನು.
ಸರ್ ಸರ್ ಒಂದು
ಒಕ್ಕೂಟ
ಅವ್ರು ಅದನ್ನ ಆಡ್ ಎಲ್ಲಿ ಮಾಡ್ತಾರೆ?
ಮೇಡಮ್ ಒಂದು ನಿಮಿಷ ಕೇಳಿಸ್ಕೊಳ್ಳಿ ಸರ್.
ವ್ಯವಸ್ಥೆ ಕೇಳ್ತಾ ಇದ್ದೀನಿ ಸರ್.
ರಾಜ್ಯ ಸರ್ಕಾರದ ಅಂತಿಮವಾದಂಥ ವರದಿ ನಿಮ್ಮ ಬಡ್ಜೆಟ್ಗೆ CAG report is the final report sir, as per my knowledge.
ಹ್ಞೂ
ಅದನ್ನ ಸರ್ಕಾರದ ಏನು ಆಡಿಟರ್ ಜನರಲ್ ಇದಾರಲ್ಲ ಸರ್, ಅವ್ರು ಯಾರ ಪರನೂ ಅಲ್ಲ, ಅದು ಒಂದು
ಹ್ಞೂ
ನಾನು ಡೀಟೇಲ್ ಕೊಡ್ತೀನಿ ಇವ್ರೆ
ಸಪರೇಟ್ ಇದು. ಆ ಆಡಿಟರ್
ಹ್ಞೂ
ರಮಾಕಾಂತ್ ಇದಕ್ಕೆ
ಜನರಲ್ ಏನು ಕೊಡ್ತಾರೆ ನೋಡಿ ಸರ್, ಯಾವುದೇ ಒಂದು ಇಲಾಖೆಯಲ್ಲಿ ಮಿಸ್ಅಪ್ರೇಷನ್ ಆಗಲಿ, ಪ್ರಾಪರ್ ಆಗಿ ಖರ್ಚಾಗದೇ ಇರಲಿ, ಅಲಾಟ್ಮೆಂಟ್ ಆಗದೆ ಇದ್ರು ಕೂಡ ಅದು ಕೂಡ ಕ್ವಶನ್ ಬರುತ್ತಲ್ಲಿ.
ಮಾತಾಡಿ, ಒಬ್ಬೊಬ್ಬರು ಮಾತಾಡಿ ಮೇಡಮ್. ಹಾಂ ಹ್ಞೂ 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 ಹ್ಞೂ
ಈಗ ನಾವು ಬಡ್ಜೆಟ್ ಎಲ್ಲ ಹೇಳಿರ್ತೀವಿ, ಬರಲಿಲ್ಲ ಅಂತ ಹೇಳಿದ್ರೆ ನಾನು ಲಾಸ್ಟ್ ನಮ್ಮ ತಮ್ಮ ಮಾಧ್ಯಮಕ್ಕೆ ಹೇಳಿದ್ನ ಯಾರು ಕೇಳಿದ್ನ ನನಗೆ ಗೊತ್ತಿಲ್ಲ ಸರ್.
ಹ್ಞೂ
ಬಹಳ ಪ್ರಮುಖವಾಗಿ ರಾಜ್ಯದ ಜನತೆಗೆ ಏನಾದರೂ ಒಂದು ಒಳ್ಳೆ ಮಾಹಿತಿ ಹೋಗ್ಬೇಕಂದ್ರೆ CAG report ಬಗ್ಗೆ ಚರ್ಚೆ ಮಾಡ್ಬೇಕು ಸರ್. ನಾವು ಇದನ್ನೆಲ್ಲ ಬಡ್ಜೆಟ್ ಬಗ್ಗೆ ಅಲ್ಲ.
ಮಾಡೋಣ ಸರ್, ಆ ಚರ್ಚೆ ಮಾಡೋಣ ಬೇಕಾದ್ರೆ. CAG report ಬಗ್ಗೆನೇ ಚರ್ಚೆ ಮಾಡೋಣ ಸರ್.
CAG report ಅಲ್ಲಿ ಯಾರ್ಯಾರ ಕಾಲದಲ್ಲಿ ಏನೇನ್ ಮೋಸ ಆಗ್ತದೆ, ಎಲ್ಲೆಲ್ಲಿ ಹಿನ್ನಡೆ ಆಗ್ತದೆ ಅಂತಕ್ಕಂಥದ್ದು ಅಲ್ಲಿ ಬರೋದು ರಿಪೋರ್ಟ್ ಅಲ್ಲಿ.
ಸರಿ ಸರಿ ಸರ್. ಸರ್ ನಾನು ಒಬ್ಬರು ಎಕನಾಮಿಸ್ಟ್ ಕೇಳ್ಬಿಡ್ತೀನಿ ಸರ್, ಆರ್ಥಿಕ ತಜ್ಞನೇ ಮಾತಾಡ್ಸ್ಬಿಡ್ತೀನಿ.
ಸರ್ ಹೇಳಿ,
ಶ್ರೀನಿವಾಸನ್ ಸರ್, ನಾನು ಪ್ರಶ್ನೆ ಬಹಳ ಸರಳವಾಗಿ ಕೇಳ್ತಾ ಇದ್ದೀನಿ. ಈ 15th finance ಕಮಿಷನ್ನಿಂದ ಅವರೇ ನಿಗದಿಪಡಿಸಿರುವ, ಅವರೇ ಹೇಳಿರುವ 4.9 ಆ ಒಂದು ಕಾಲಮ್ ಇದೆ ಸರ್. ಆ ಕಾಲಮ್ ಸಮೇತ ನಾನು ರೀಡ್ ಮಾಡಬಲ್ಲೆ, ಪ್ರಿಂಟೌಟ್ ಇದೆ ನನ್ನ ಹತ್ರ, ತರಿಸ್ತೀನಿ. ಈಗ ಇದೇ ವಿಚಾರದಲ್ಲಿ ನಂದು ಸ್ಪಷ್ಟವಾಗಿ ಒಂದು ವಿಚಾರ ಸರ್, ಬಾಕಿ ಬರಬೇಕಾಗಿರೋದು ನಿಜ ಅಂತ ಹೇಳಿದ ಮೇಲೆ ಅದು ಬಾಕಿ ಬಾಕಿ ಇವ್ರೇನು ಮಾಡಿಬಿಡ್ತಾರೆ, 5 ವರ್ಷ
ಬಾಕಿ ಸರ್ ಅದು. ಹೌದು,
ಸರ್
ಕೇಳಿ
ಬಂದಿಲ್ಲ ಅಂತ ಬಂದ್ಬಿಡ್ತಾರೆ.
ಕರ್ನಾಟಕಕ್ಕೆ ಮಾತ್ರ ಅಂದ್ರಲ್ಲ,
madam please madam, madam I
ಮತ್ತೆ ಮೇಡಮ್ ನೀವು ಆಗಲ್ಲ
ದಯವಿಟ್ಟು ಅದನ್ನು ಆಡ್ ಮಾಡಿ.
requesting you madam, I requesting you
ಅವ್ರು ಕರ್ನಾಟಕಕ್ಕೂ ಮಾತ್ರ ಅಂದ್ರು ಅವರು.
ಮೇಡಮ್.
madam, Karnataka ನಾನು ಮಾತಾಡ್ತೀನಿ ಮೇಡಮ್, ನಾನು ಮಾತಾಡ್ತೀನಿ ಮೇಡಮ್,
ಇವಾಗ ಅನುದಾನ ಬೇರೆ, ಬಾಕಿ ಬೇರೆ ಏನೋ
ಮಾತಾಡಿ ಮಾತಾಡಿ ಸರ್, ಮಾತಾಡಿ
ನಮ್ಮ ರಾಜ್ಯದ ನಾನು ಮಾತಾಡ್ತೀನಿ. ಮಿಜೋರಾಮ್ನವ್ರು ಅವರು ಕೇಳ್ಕೊಳ್ಳಿ, ತೆಲಂಗಾಣ ಅವರು ಕೇಳ್ಕೊಳ್ಳಿ, ಯಾಕೆ ಬಂದಿಲ್ಲ ಅಂದರೆ ಕೇಳಲೇಬೇಕು ಎಲ್ಲ ರಾಜ್ಯಗಳು, ಅದಕ್ಕೆ ಯಾರೂ ಎಕ್ಸೆಪ್ಷನ್ ಇಲ್ವಲ್ಲ ಇದಕ್ಕೆ.
ಅಂದರೆ ಹೌದು
ಶ್ರೀನಿವಾಸ ಮೂರ್ತಿ ಸರ್, ಇದು ಬಾಕಿ ಬರಬೇಕಾಗಿರೋದು ನಿಜ ಸರ್, 5,300 ಕೋಟಿ ಭದ್ರ ನಿಜ, ಯಾರು ಚೆಕ್ ಮಾಡಿದ್ರು ನಿಜ.
ಬರಬೇಕು.
ಇಲ್ಲ ಅಂದರೆ ಇಮ್ಮಿಡಿಯೇಟ್ ಆಗಿ ಸಿದ್ದರಾಮಯ್ಯ ಅವ್ರ ಕೇಸ್ ಹಾಕಿ ಅಪಪ್ರಚಾರ ಮಾಡ್ತಾ ಇದ್ದೀರಿ. ಅಟ್ the same time ಇದೇ ಪ್ಲೀಸ್ ಮೇಡಮ್, ದಯವಿಟ್ಟು ಮೇಡಮ್.
sir. ಆಯ್ತು ಸರ್, ಒಂದು ಸೆಕೆಂಡ್ ಹಾಗಾದ್ರೆ ಇಲ್ಲಿ ಕರ್ನಾಟಕದ ಪಾಲು ಏನಿಲ್ವಾ ಅದಕ್ಕೆ?
ಇಲ್ಲ ಮೇಡಮ್, ಹಿಂಗಾದ್ರೆ ಡಿಬೇಟ್ ಆಗಲ್ಲ ಮೇಡಮ್, ಇದು ಡಿಬೇಟ್ ಆಗಲ್ಲ ಮೇಡಮ್.
ಅಲ್ಲ, ಕರ್ನಾಟಕ ಪಾಲು ಏನಿಲ್ವಾ ಅದು ಬೇಕು ಸರ್.
ಗದ್ದಲ ಮಾಡಲೇಬೇಕು ಅಂತಂದ್ರೆ ನಾನು ಗದ್ದಲ ಮಾಡಬಲ್ಲೆ ಮೇಡಮ್.
ಸರ್ ಗದ್ದಲ ಅಲ್ಲ ಸರ್, ಇದಕ್ಕೂ ಉತ್ತರ ಕೊಡಿ ಸರ್, ನಮಗೂ ಕನ್ಫ್ಯೂಷನ್ ಇದೆ.
ನಾನು ನೋಡಿ, ನೀವೆಲ್ಲದಕ್ಕೂ ಮಧ್ಯ ಬಾಯಿ ಹಾಕಿದ್ರೆ ಮೇಡಮ್ ನಾನು ನಿಮಗೂ ಮಾತಾಡಕ್ಕೆ ಬಿಡಲ್ಲ ಮೇಡಮ್.
ಸರಿ ಸರ್, 5,300 ಕೋಟಿ ಆಯ್ತು ಸರ್, ಕರ್ನಾಟಕದ ಏನು ಇಲ್ವಾ ಅದು ಬೇಕು ನಂಗೆ,
ಅಷ್ಟೇ ನನ್ನ ಹತ್ರ ಉಳ್ಕೊಳ್ಳೋ ಆಪ್ಷನ್.
ಆಗಲ್ಲ ಮೇಡಮ್.
ಒಂದು ನಿಮಿಷ ಮೇಡಮ್,
ಕರ್ನಾಟಕದ ಪಾಲು ಅವ್ರು ಹೇಳ್ತಾರೆ, ನೀವು
ಕರ್ನಾಟಕದ ಪಾಲು ಇಲ್ವಾ ಅದಕ್ಕೆ?
ಕರ್ನಾಟಕದಕ್ಕೆ ಯಾಕಿಲ್ಲ ಅಂತ ಹೇಳಿ, ಕರ್ನಾಟಕದ ಯಾಕಿಲ್ಲ ಅಂತ ಹೇಳಿ ನೀವು ಕೊಡದೇ ಇರೋನು ಕೊಟ್ಟು ತೋರಿಸು ಅಂತಾರಲ್ಲ, 5,300 ಕೋಟಿ ರಿಲೀಸ್ ಮಾಡಿ, ಇದೆರಡು ಬಾಕಿ ಕೊಡಿ, ನಮ್ದೆಲ್ಲ ಕ್ಲಿಯರ್ ಇದೆಯಪ್ಪ, ನೀನೇನು ಮಾತಾಡ್ತಿದ್ದೆ ಕೇಳಿ.
ಕೇಳಿ ಅದನ್ನ.
ನೀವು ಯಾರು ನಿಮ್ಮನ್ನು ತಡೆದಿರೋದು ಯಾರು? ನೀವು ಏನು ಬಾಕಿ
ಸರ್ ಯಾವುದೇ
ಹೇಳಿ.
ಕೊಡದೆ ಬರ ಎಲ್ಲ ಅಧ್ಯಯನ ಮಾಡಿದ್ರು ಪರಿಹಾರ ಕೊಡ್ರಯ್ಯ ಅಂದರೆ ನಿಂದೆಷ್ಟು ಖರ್ಚು ಮಾಡಿದ್ದೀರಿ, ಅಲ್ಲೆಷ್ಟು ಕೊಟ್ರಿ, ಅದಲ್ಲ. ನೀವು ಕೊಟ್ಬಿಟ್ಟು ಕೇಳಿ, ನಾನು ಕೊಟ್ಟು ಇದ್ದೀನಿ ನಿಂದೆಷ್ಟು ಪಾಲಯ್ಯ ಅಂತ ಹೇಳ್ಬೇಕಾಗತ್ತೆ. ನೀವು ಏನು ಕೊಡ್ತೀರಾ ಎಲ್ಲದಕ್ಕೂ ಕೇಂದ್ರ ಸೂಪರ್, ಕೇಂದ್ರ ರೈಟ್ ಅಂತ ಹೇಳಿದ್ರೆ ಹೇಗೆ ಮೇಡಮ್?
ಸರ್,
ಯಾರು ಒಪ್ಕೋತಾರೆ ಈ ಮಾತನ್ನ?
ಎಲ್ಲದಕ್ಕೂ ಕೇಂದ್ರಕ್ಕೆ ಕೈ ತೋರಿಸೋದು ಸರಿನಾ ಹಾಗಾದ್ರೆ?
ಅಲ್ಲಿ ಅಂದರೆ
ಎಲ್ಲದಕ್ಕೂ
ಬಿಡಿ ಬಿಡಿ,
ಅಲ್ಲ ಮೇಡಮ್,
ಕೇಂದ್ರ ಜವಾಬ್ದಾರಿ ಇಲ್ವಾ ಹಾಗಾದ್ರೆ?
ಮೇಡಮ್ ಒಂದು ನಿಮಿಷ ಮೇಡಮ್.
GST
ಈಗ ಸರ್ ನಾವು
ಕೇಂದ್ರ ಜವಾಬ್ದಾರಿ ಇಲ್ವಾ ಹಾಗಾದ್ರೆ?
ಶ್ರೀನಿವಾಸ್ ಸರ್,
ತಗೊಳ್ತೀರಿ.
ಕಾವೇರಿ ನೀರು ಕೇಂದ್ರಕ್ಕೆ ತೋರಿಸೋದು,
ಕೇಂದ್ರ ಜವಾಬ್ದಾರಿ ಇಲ್ವಾ?
ನಾನು ಇಲ್ಲಿ ನೋಡಿ ಸರ್, ನಾನು
ಕೇಂದ್ರ
ಅಲ್ಲಿ ಅಕ್ಕಿ
ಇಲ್ಲಿ
ಜವಾಬ್ದಾರಿ ಇಲ್ವಾ ಹಾಗಾದ್ರೆ?
ಬರ್ಲಿಲ್ಲ ಕೇಂದ್ರಕ್ಕೆ ತೋರಿಸೋದು, ಅಲ್ಲ
ಅಲ್ಲ ಸರ್,
ಕೇಂದ್ರ
ಮೇಡಮ್ ಒಂದು ನಿಮಿಷ,
ಎಲ್ಲವನ್ನು
ಇವಾಗ ಮೇಡಮ್
ಜವಾಬ್ದಾರಿ ಇಲ್ವಾ ಹಾಗಾದ್ರೆ?
ಮೇಡಮ್ ಒಂದು ನಿಮಿಷ,
ಖಂಡಿತ ಇದೆ, ಖಂಡಿತ ಇದೆ
ಅಲ್ಲ
ಮೇಡಮ್ ಒಂದು ನಿಮಿಷ, ಮೇಡಮ್
ಈಗ ನೋಡಿ,
ರೀ, ಕೇಂದ್ರ ಬದುಕ್ತಾ ಇರೋದೇ ರಾಜ್ಯಗಳಿಂದ.
ಒಂದು ನಿಮಿಷ ಸರ್.
ರಾಜ್ಯಗಳು ಟ್ಯಾಕ್ಸ್ ಕೊಡ್ಲಿಲ್ಲ ಅಂದ್ರೆ ಕೇಂದ್ರ ಎಲ್ಲಿರುತ್ತೆ?
ಸರ್, ಇಲ್ಲಿ ಏನಾಗಿದೆ, ನಾವೆಲ್ಲ
ಹೌದು
ಕೇಂದ್ರ ಏನು ಮಾಡಲ್ಲ.
ಚಕ್ರವರ್ತಿಗಳ ಕಾಲಕ್ಕೆ ವಾಪಸ್ ಹೋಗ್ತಿದ್ದೀವಿ ಸರ್, ಅದೇ ಸಮಸ್ಯೆ ಆಗಿರೋದು.
ಸರಿ,
ಸರ್.
ಶ್ರೀನಿವಾಸ್ ಸರ್,
ಅಲ್ಲಲ್ಲ,
ಆರ್ಥಿಕತೆ ಏನು ಅಲ್ಲಿಂದ ಏನು
ನಾವು ಮೇಡಮ್
ಸುಳ್ಳು
ಶ್ರೀನಿವಾಸ್ ಸರ್
ಹೇಳ್ತೀನಿ ಕೇಳಿ
ಲೆಕ್ಕ
ನಿಮ್ಗೆ
ಯಾರು
ಕೊಡಬೇಡಿ ಅಂತ ಹೇಳೋದು ಅವರು,
ನೋಡಿ
ತರ್ತಾರೆ ಅಲ್ಲಿ ದುಡ್ಡು
1 ಲಕ್ಷ ಕೋಟಿ ಬಾಕಿ ಇದೆ
ಒಂದು ಕಲ್ಪನೆ ಇರ್ಬೋದು, ನಾವು
ಕೇಂದ್ರಕ್ಕೆ ಕೊಡೋ ದುಡ್ಡು ಏನಂತಂದ್ರೆ
ಅಂತಾರಲ್ಲ.
ಪ್ರಜಾಪ್ರಭುತ್ವದಲ್ಲಿದ್ದೇವೆ,
ರಾಜ್ಯಗಳೇ.
ಒಂದ್ ನಿಮಿಷ,
ಒಂದು ನಿಮಿಷ
ಸರ್ವಾಧಿಕಾರದಲ್ಲಿಲ್ಲ.
ಒಂದ್ ನಿಮಿಷ ಸರ್.
ಸರ್.
ಒಕ್ಕೂಟ
ನಾವು
ಈಗ ಅಲ್ಲ
ಮೇಡಮ್
ಪ್ರಜಾಪ್ರಭುತ್ವ
ವ್ಯವಸ್ಥೆ ಇದೆ,
ಮೇಡಮ್,
ಮೇಡಮ್ ಮೇಡಮ್ ಒಂದು
ಒಕ್ಕೂಟ
ವ್ಯವಸ್ಥೆನಲ್ಲಿದ್ದೇವೆ,
ನಿಮಿಷ
ವ್ಯವಸ್ಥೆಯಲ್ಲಿ ಎಲ್ಲರಿಗೂ
ಸರ್ವಾಧಿಕಾರದಲ್ಲಿಲ್ಲ.
ಮೇಡಮ್, ಬ್ರೇಕ್
ಸಮಾನವಾಗಿ ಕೇಂದ್ರ ನೋಡುತ್ತೆ.
ಮೇಡಮ್
ತೊಗೊಂಡ್ಬಿಡ್ಲಾ? ಲಾಂಗ್ ಬ್ರೇಕ್
ಒಕ್ಕೂಟ
ಅಲ್ಲ ಮೇಡಮ್, ಇಲ್ಲಿ ನೋಡಿ,
ತೊಗೊಂಡ್ಬಿಡ್ಲಾ ಮೇಡಮ್? ಅರ್ಧ ಗಂಟೆ ಬ್ರೇಕ್ ತೊಗೊಂಡ್ಬಿಡ್ಲಾ?
ವ್ಯವಸ್ಥೆಯಲ್ಲಿ
ಅಲ್ಲಲ್ಲ,
ಅರ್ಧ ಗಂಟೆ ಬ್ರೇಕ್ ತೊಗೊಂಡ್ಬಿಡ್ಲಾ ಮೇಡಮ್?
ಸರ್, ಒಕ್ಕೂಟ ವ್ಯವಸ್ಥೆಯಲ್ಲಿ ಎಲ್ಲರನ್ನೂ ಸಮಾನವಾಗಿ
ಈಗ
ಮೇಡಮ್ ಅರ್ಧ ಗಂಟೆ ಬ್ರೇಕ್ ತೊಗೊಂಡ್ಬಿಡ್ಲಾ ಮೇಡಮ್?
ನೋಡುತ್ತೆ ಕೇಂದ್ರ.
ಹಾಫ್ ಅನ್ ಅವರ್.
ಇಲ್ಲ ಅಂತ ಬರೀ ಕರ್ನಾಟಕಕ್ಕೆ
ಒಂದು ನಿಮಿಷ ಮೇಡಮ್,
ಎಲ್ಲರೂ ಸಮಾನವಾಗಿ ನೋಡಿಲ್ಲ ಮೇಡಮ್,
ಅನ್ಯಾಯವಾಗಿದೆ ಅಂತ ಹೆಂಗ್ ಹೇಳ್ತೀರಾ?
ನಿಮ್ಮ ರಿಕ್ವೆಸ್ಟ್ ಮಾಡಿಕೊಂಡ್ರು ಕೇಳದೆ ಇದ್ರೆ ಮೇಡಮ್.
ಎಲ್ಲರೂ ಸಮಾನವಾಗಿ ನೋಡಿಲ್ಲ.
ಮೇಡಮ್ ಒಂದು ತಿಳ್ಕೊಂಬಿಡಿ, ಇಲ್ಲಿ ನನ್ನೆಲ್ಲ ವೀಕ್ಷಕರಿಗೆ ಒಂದು ವಿನಂತಿ ಇಷ್ಟೇ.
ಮೇಡಮ್
ನಾವು ಯಾರಾದರೂ ಜೋರಾಗಿ ಮಾತಾಡ್ತಾ ಇದ್ದೀವಿ, ಯಾರಾದರೂ ತುಂಬ ಕಿರ್ಚಾಡ್ತಾ ಇದ್ದೀವಿ, ಯಾರಾದರೂ ಇಂಟರ್ಪ್ಟ್ ಮಾಡ್ತಾ ಇದ್ದೀವಿ ಅಂದರೆ ನಾವು ಹೇಳ್ತಿರೋ ಪಾಯಿಂಟೆಲ್ಲ ಅದ್ಭುತ ಸರಿ ಅಂತ ಯಾರೂ ಭಾವಿಸಬೇಡಿ. ಇಲ್ಲಿ ಇದು ಎಕನಾಮಿಕ್ಸ್ ವಿಚಾರ, ಮುಂದಿನ ಜನ್ರೇಷನ್ ಕೂಡ ನೋಡಬಹುದು. ಇವತ್ತೇನು ರೆಕಾರ್ಡ್ ಆಗಿರುತ್ತೆ, 2024ನೇ ಇಸ್ವಿಯಲ್ಲಿ ಒಂದು ಬಜೆಟ್ ವಿಚಾರ ಈ ಥರ ಚರ್ಚೆ ನಡೆಸಿದ್ರು ಅಂದಾಗ ಚಿಕ್ಕ ಮಗು ನಮ್ಮನ್ನು ಕ್ವಶನ್ ಮಾಡಿಬಿಡ್ಬೋದು, ರೀ ಅವ್ರು ಸುಳ್ಳು ಹೇಳಿದ್ದೀರಾ ನೀವು ಅಂತೇಳಿ. ನಿಜ ಹೇಳಿದರೆ ವಿತ್ ಡಾಕ್ಯುಮೆಂಟ್ಸ್ ನಾವು ಮಾತಾಡಿರ್ತೀವಿ. ಎರಡೇ ವಿಚಾರ ಬರೋದಿಲ್ಲ, ನಾನು ಮಾತಾಡೋ ಯಾರು ಮಾತಾಡೋದು ಅಷ್ಟೇ, ಯಾರು ಮಾತಾಡೋದು ಇಷ್ಟೇ.
ಯಾರಾದರೂ
ಸರ್ ಶ್ರೀನಿವಾಸ್ ಸರ್, ನನ್ನ ಪ್ರಶ್ನೆ ಇಷ್ಟೇ ಕೇಳ್ತಿರೋದು ಸರ್, ಕೇಂದ್ರ ಮತ್ತು ರಾಜ್ಯಗಳು ಅಂತ ಬಂದಾಗ ನಾನು ಒಕ್ಕೂಟ ವ್ಯವಸ್ಥೆ ಬಗ್ಗೆ ಮಾತ್ರ ಪ್ರಶ್ನೆ ಮಾಡಿದ್ದು.
ಹೌದು, ಫೆಡರಲ್ ಸಿಸ್ಟಮ್
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರಲ್ಲ, ಮನಮೋಹನ್ ಸಿಂಗ್ ಅವರಿದ್ದರು ಇದೇ ನನ್ನ ಕ್ವಶನ್ನೇ, ಇನ್ಯಾರೇ ಬಂದರು ನಾನು ಇದೇ ಕ್ವಶನ್.
ಖಂಡಿತವಾಗಿ ಹೌದು ಹೌದು
ಒಕ್ಕೂಟ ವ್ಯವಸ್ಥೆಯಲ್ಲಿ ನೀವು ತೆರಿಗೆ ಹಂಚಿಕೆ ಮಾಡಬೇಕು ಅಂದಾಗ, ಪಾಲು ಕೊಡಬೇಕು ಅಂದಾಗ ಕೊಡಲೇಬೇಕು, ಅದು ಅವ್ರ ಕರ್ತವ್ಯ.
ಬೇಕು,
ಕೊಡಲ್ಲ ಅಂತ ಹೇಳಕ್ಕೆ ಬರಲ್ಲ. ಯಾಕೆಂದರೆ GSTಗೆ ಎಲ್ಲ ರಾಜ್ಯಗಳು ಒಪ್ಕೊಂಡಿದ್ದು ದೊಡ್ಡ ವಿಚಾರ.
ಹೌದು
ಯಾಕಂತ ಹೇಳಿದ್ರೆ ನಷ್ಟ ಆಗುತ್ತೆ ಗೊತ್ತಿತ್ತು ಅವ್ರಿಗೆ, ನಮ್ಮ ಪಾಲು ತಗೋತಾ ಇದ್ದಾರೆ ಅಂತ ಹೇಳಿ ಒಪ್ಕೊಂಡು ಬಿಟ್ರು. ನಾವು ಪರಿಹಾರನೂ ಕೊಡ್ತೀವಿ ಅಂತ ಕನ್ವಿನ್ಸ್ ಮಾಡಿದ್ಮೇಲೆ ಅದು ಕೊಡಲ್ಲ ಅಂತ ಯಾರು ಹೇಳಕ್ಕೆ ಬರಲ್ಲ.
ಹೌದು, ಹೇಳೋಕ್ಕಾಗಲ್ಲ ಸರ್. ಈಗ ನಾನು ಅಲ್ಲ, ಈ GST sir, GST ರಾಜ್ಯ ಮತ್ತು ಕೇಂದ್ರದ ಸಂಬಂಧದ ಬಗ್ಗೆ ಹೇಳಬೇಕು ಅಂದರೆ, ಇವಾಗ ಇದೇ ಒಂದು ವಾರದಿಂದ ಮಾನ್ಯ ಸಿದ್ದರಾಮಯ್ಯನವರು ಡೆಲ್ಲಿಗೆ ಹೋಗಿ ಒಂದು ಪ್ರೊಟೆಸ್ಟ್ ಮಾಡಿದ್ರು, ಏನೋ ನಮ್ಮ ರಾಜ್ಯಕ್ಕೆ ಬರಬೇಕಾದ್ರೆ ಹಣ ಬರ್ತಾ ಇಲ್ಲ, ಇದು ಮಾಡಿ ಅಂತ ಹೇಳ್ಬಿಟ್ಟು.
ನನ್ನ ಕರ್ನಾಟಕ ಆದರೂ ಇದೇ ವಾದನೆ, ಬೇರೆ ರಾಜ್ಯಗಳಾದರೂ ಅದೇ ವಾದ ಸರ್. ಹ್ಞೂ ಹಾಂ ಹ್ಞೂ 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 ಕರೆಕ್ಟ್. ಹ್ಞೂ
ಅದಕ್ಕೆ ನಿರ್ಮಲಾ ಸೀತಾರಾಮನ್ ಅವರು ಪಾರ್ಲಿಮೆಂಟ್ ಒಳಗೆ ಉತ್ತರ ಕೊಟ್ಟರು.
ಹ್ಞೂ
SGST ಒಳಗೆ ಎಷ್ಟು ಭಾಗ ಇದೆ, IGST ಒಳಗೆ ಎಷ್ಟು ಭಾಗ ಇದೆ, CGST ಒಳಗೆ ಎಷ್ಟು ಭಾಗ ಇದೆ ನೋಡಿ, ಎಷ್ಟು ರಿಲೀಸ್ ಮಾಡ್ತೀವಿ, ಎಷ್ಟು ರಿಲೀಸ್ ಮಾಡಬೇಕು ಅಂತ ಹೇಳಿದ ಮೇಲೆ ಅದಕ್ಕೆ ಯಾರು ಉತ್ತರ ಕೊಡೋಕ್ಕೆ ಹೋಗಲಿಲ್ಲ.
ಹ್ಞೂ ಕರೆಕ್ಟ್. ಹ್ಞೂ
ಅಲ್ಲಿ ಏನು ಏನೋ ನಿರ್ಮಲಾ ಸೀತಾರಾಮನ್ ಅವರು ಹೇಳಿದ್ದನ್ನ ಎಲ್ಲರೂ ಒಪ್ಕೊಂಡಿದ್ದಾರೆ ಅಂತ ಹೇಳಿ, ಯಾಕೆಂದ್ರೆ ಅದನ್ನ ಕಾಂಟ್ರಡಿಕ್ಟ್ ಮಾಡೋಕೆ ಅಲ್ಲಿ ಪಾಯಿಂಟೇ ಇಲ್ಲ.
ಅದು ನಾನು ಹೇಳಿದ್ದು
Okay
ಅವ್ರು with statistics and figures she mentioned.
sir, okay
So ಆ ಥರ ಇರಬೇಕಾದ್ರೆ GST ಒಳಗೆ ಬರಬೇಕು ಬರಬೇಕು ಅಂತ ಹೇಳ್ಕೊಂಡು ಹೇಳೋದ್ರೊಳಗೆ ಬಜೆಟ್ಗೆ ಸಂಬಂಧ ಇಲ್ಲ.
okay
budget ಒಳಗೆ ಏನು GST ಹಣ ಇವತ್ತು ಬಾಕಿ ಇದೆ, ನಾಳೆ ಕೊಡ್ತಾರೆ ಅಷ್ಟೇ.
ಹ್ಞೂ
ಎಷ್ಟೋ ಒಂದು ಟೈಮ್ ಒಳಗೆ ಕಂಪ್ಲೀಟ್ ರಿಲೀಸೇ ಮಾಡಿಬಿಡ್ತಾರೆ. ಪ್ರತಿಯೊಂದು ರಾಜ್ಯಕ್ಕೂ ರಿಲೀಸ್ ಮಾಡಬೇಕು. ಏನೋ ಎಗೇನ್ಸ್ಟ್ ಗೌರ್ಮೆಂಟ್ ಇದ್ರೆ ರಿಲೀಸ್ ಮಾಡಬೇಕು, ಫಾರ್ ಗೌರ್ಮೆಂಟ್ ಇದ್ರೆ ರಿಲೀಸ್ ಮಾಡಬೇಕು. They are duty bound to release the GST amounts as per the calculation.
Okay
ಅವ್ರು ಅದು ಹೇಳಿದ್ದಾರೆ, IGST ಒಳಗೆ ಎಷ್ಟು ಪಾಲು ಬರುತ್ತೆ, ಇವಾಗ ಪ್ರೊಡ್ಯೂಸಿಂಗ್ ಸ್ಟೇಟ್ಸ್ ಏನಿರುತ್ತೆ.
ಸರ್, ಬಾಕಿ ಬರಬೇಕಾಗಿರೋದು ನಿಜನಾ ಸುಳ್ಳ?
ಹೌದು Sir, ಇದು ತಿಂಗಳು ತಿಂಗಳು ಬೆಳೀತಾ
Straight away question.
ಪರಿಹಾರಧನ ಅದು,
ಇರುತ್ತಲ್ಲ ಸರ್, ತಿಂಗಳು ತಿಂಗಳು GST ಇವಾಗ 1,67,000 ಕೋಟಿ ಏನೋ ಕಲೆಕ್ಟ್ ಆಗಿದೆ ಒಂದು ತಿಂಗಳಲ್ಲಿ ಅಂತ ಹೇಳ್ತಾರೆ.
Okay, ಆಯ್ತು, ಓಕೆ, ಆಯ್ತು. ಹ್ಞೂ
ಆ 1,67,000 ಕೋಟಿನ ಟೋಟಲ್ ಆಗಿ ಕೊಡಲೇಬೇಕು.
ಹ್ಞೂ ಹ್ಞೂ ಓಕೆ.
ಅದು ಒಂದು ತಿಂಗಳಿಗೆ ಬಾಕಿ ಆಗ್ಬಿಡುತ್ತೆ. ಅದು ಅವ್ರು 2 ತಿಂಗಳಲ್ಲಿ ಕೊಡ್ಬೋದು, 3 ತಿಂಗಳಲ್ಲಿ ಕೊಡ್ಬೋದು, ಒಟ್ಟಿನಲ್ಲಿ ಕೊಡ್ತಾ ಇದ್ದಾರೆ, ಕೊಡದೇ ಏನಿಲ್ಲ.
ಹ್ಞೂ 5735 ಕೋಟಿದು ಯಾವುದು ಸರ್?
ಏನು ಸರ್,
5735 ಕೋಟಿದು ಯಾವುದು?
ಅದು 5,735 ಕೋಟಿ, ಅದು
ಪರಿಹಾರಧನದ್ದು 14.
15th finance commission, 15th finance
ಹಾಂ, ಇರಿ, ಆಯ್ತು.
14th finance commission ಒಳಗೆ.
15th ಹಾಂ,
15th.
ಹೌದು ಹೌದು ಮಾತಾಡಿದ್ದಾರೆ.
ಅದ್ರದ್ದು ಬಂದಿಲ್ಲ ಅಂತ ಸಿದ್ದರಾಮಯ್ಯವರು ಮಾತಾಡಿದ ನಿಜ. ಇದೇ ವಿಚಾರಕ್ಕೆ ಬೆಂಗಳೂರು ದಕ್ಷಿಣದ MP ಒಬ್ಬರು ಶುದ್ಧ ಸುಳ್ಳಿದು, ನಾನು 500 ಪುಟ ಓದ್ಬಿಟ್ಟಿದ್ದೀನಿ, ಅದರಲ್ಲಿ ಈ ಥರದೊಂದು ಮೆನ್ಷನ್ನೇ ಆಗಿಲ್ಲ ಅಂತ ಸುಳ್ಳು ಹೇಳಿದ್ರು.
ಹ್ಞೂ ಬರಬೇಕಾಗಿಲ್ಲ
ವೈ
ಹೇಳಿದ್ರು.
ನಾನು ಉತ್ತರ ಕೊಡ್ತೀನಿ ಸರ್ ಅದಕ್ಕೆ.
ಸರ್ 15th finance, madam ಒಂದು ನಿಮಿಷ ಮೇಡಮ್, ದಯವಿಟ್ಟು ಮೇಡಮ್, 15th finance ಕಮಿಷನ್ನ ರಿಪೋರ್ಟನ್ನೇ ಘಂಟಾಘೋಷ ಪ್ರೆಸ್ ಮೀಟ್ ಮಾಡ್ಬಿಟ್ಟು ನಾವು ಸುಳ್ಳು ಹೇಳ್ತೀವಿ ಅಂತ ಹೇಳಿದ್ರೆ ಇದಕ್ಕಿಂತ ಘೋರ ಏನಿದೆ ಈ ದೇಶಕ್ಕೆ?
ಇವಾಗ ಅಲ್ಲ, ಇವಾಗ ಮೇಡಮ್ ಅವರು ಹೇಗೆ ಜೋರು ಅಲ್ಲ, ಮೇಡಮ್ ಅವರು ಹೇಗೆ ಜೋರದಲ್ಲಿ ಅಲ್ಲ ಸರ್ ಹೇಳಿದ್ರೆ ಖಂಡಿತವಾಗಿ ಸರ್, ಅದು ತಪ್ಪು.
ಫೈನ್, ನನ್ನ ಪಾಯಿಂಟು ಸರ್, ಈಗ ಬಜೆಟ್.
ಹೌದು ಅಷ್ಟೇ.